ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BANGALORE NEWS nine. ನಾನು ನಿಮ್ಮ ಸಂತೋಷ್ ನಾಟೇಕರ್. ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನ ಸಮೀಪದ ಗುಂಜರ್ಗಾ ಗ್ರಾಮದಿಂದ ವಿಸ್ಫೋಟಕ ಸುದ್ದಿ ಬಂದಿದೆ. ಶಾಲೆಯಲ್ಲಿ ಧಾನ್ಯ ಮಾರಾಟ ಮಾಡಿರುವುದಕ್ಕೆ ಮುಖ್ಯ ಶಿಕ್ಷಕ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಹೌದು ವೀಕ್ಷಕರೇ, ಗುಂಜರ್ಗಾ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ದಿಲಜಿತ್ ಸಿಂಗ್ ಠಾಕೂರ್ ಅವರು ಬಿಸಿ ಊಟದ ಧಾನ್ಯ ಹಾಗೂ ಹಾಳಾದ ಶಾಲಾ ಪರಿಕರಣಗಳನ್ನು ಎಸ್ಡಿಎಂಸಿ ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿಗೆ ಯಾವುದೇ ಮಾಹಿತಿ ನೀಡದೆ ಖಾಸಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದ್ದಾರೆ ಎಂದು ಗ್ರಾಮದ ಪಂಚಾಯಿತಿ ಹಾಗೂ ಎಸ್ಡಿಎಂಸಿ ಸದಸ್ಯರು ಆರೋಪಿಸಿದ್ದಾರೆ.
ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿರುವ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷೆ ಸುಪ್ರಿಯಾ ಮಿರಗುಡೆ, ಗ್ರಾಮ ಪಂಚಾಯಿತಿ ಸದಸ್ಯರು ಗಣೇಶ್ ಬೊಂಬಳೆ, ವಿಜಯಕುಮಾರ ಜೋಗಿರೆ ಸೇರಿದಂತೆ ಹಲವರು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಲಿಖಿತ ದೂರು ನೀಡಿದ್ದಾರೆ. ಜನಪ್ರತಿನಿಧಿಗಳ ಆರೋಪ, ಶಾಲೆಯಲ್ಲಿ ಯಾವುದೇ ಸಭೆ ಇಲ್ಲದೆ ಧಾನ್ಯ ಮಾರಾಟ ಮಾಡಿರುವುದು ಅಕ್ಷಮ್ಯ. ಶಿಕ್ಷಕರ ನಿರ್ಲಕ್ಷ್ಯದಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಹಾನಿಯಾಗುತ್ತಿದೆ, ಶಾಲೆಯ ಶೈಕ್ಷಣಿಕ ಗುಣಮಟ್ಟ ಕುಸಿಯುತ್ತಿದೆ ಎಂದರು. ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ಸ್ಪಷ್ಟನೆ, ಇದಕ್ಕಿಂತ ಹೆಚ್ಚು ಧಾನ್ಯ ಬೇಸಿಗೆ ರಜೆಯಲ್ಲಿ ಹಾಳಾಗಿತ್ತು. ನಾನು ಅದನ್ನು ಮಾರಾಟ ಮಾಡಿ ಶಾಲೆಗೆ ಅಗತ್ಯವಿದ್ದ ಪಾಠ್ಯಸಾಮಗ್ರಿ ಮತ್ತು ಕಾಠಿಣ್ಯ ವಸ್ತು ಖರೀದಿಸಿದ್ದೇನೆ. ಮುಂದಿನಿಂದ ಎಸ್ಡಿಎಂಸಿ ಗಮನಕ್ಕೆ ತಂದು ಮಾತ್ರ ಯಾವುದೇ ನಿರ್ಧಾರ ಕೈಗೊಳ್ಳುತ್ತೇನೆ ಎಂದರು. ಸ್ಥಳೀಯರು ಕೇಳುತ್ತಿದ್ದಾರೆ, ಮಕ್ಕಳ ಬಿಸಿಯೂಟದ ಧಾನ್ಯ ಹಾಳಾದ್ದೆಲ್ಲದರ ಹೊಣೆ ಯಾರು? ಇದು ಪ್ರಾಮಾಣಿಕ ಸೇವೆನಾ ಅಥವಾ ನಿಯಮ ಉಲ್ಲಂಘನೆಯ ಮಾದರಿಯಾ? ಈ ಬೆಳವಣಿಗೆಯ ಮಧ್ಯೆ ಶಿಕ್ಷಣ ಇಲಾಖೆಯಿಂದ ಇನ್ನೂ ಅಧಿಕೃತ ಪ್ರತಿಕ್ರಿಯೆ ಬಾರದಿರುವುದರಿಂದ ಗ್ರಾಮಸ್ಥರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಮುಂದಿನ ಅಪ್ಡೇಟ್ಸ್ಗಾಗಿ ನೋಡತಿರಲಿ BANGALORE NEWS nine.
ಹೇಳಿ, ನಿಮ್ಮ ಹೆಸರು ಸರ?
ನನ್ನ ಹೆಸರು ದಿಲ್ಜಿತ್.
ಹಾಂ, ಗಿರಿಜೀತ.
ದಿಲ್ಜಿತ್. ಹೌದು.
ಮುಖ್ಯ ಗುರುಗಳು, ಪ್ರಭಾರಿ ಯಾವುದು ಸರ್?
ಪ್ರಭಾರಿ.
ಗುಂಜರ್ಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಹಾಂ, ಸರ್ಕಾರಿ ಹ್ಞೂ.
ಮತ್ತು ನಿಮ್ಮೆಲ್ಲ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು ಗಣೇಶ ಮತ್ತು ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳಿಕೆ ಕೊಡ್ತಾ ಇದ್ದಾರೆ. ನಮಗೆ ಅಪ್ಪಣೆ ಯಾವುದೇ ಥರದ ಮಾಹಿತಿ ಇಲ್ಲದೆ ನಮ್ಮಲ್ಲಿನ ಸ್ಕ್ರ್ಯಾಪ್ ಅಂದರೆ ಇದು ಮಾರಿದ್ದಾರೆ, ಬಂಗಾರ ಸ್ಕ್ರ್ಯಾಪ್ ಮಾರಿದ್ದಾರೆ ಒಂದು ಕ್ವಿಂಟಲು.
ಹ್ಞೂ
ಮತ್ತು ಆಮೇಲೆ ಈ ತೊಗರಿ ಬೇಳೆ ಮತ್ತು ಮತ್ತಿತರ ಫುಡ್ಡು ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮೇಲೆ ಆರೋಪ ಮಾಡತ್ತಾರೆ. ಅದಕ್ಕೆ ನೀವೇನು ಹೇಳ್ತೀರ?
ಹ್ಞೂ ಈಗ ನೋಡಿ ಸರ್, ಅದು ಏನದ ಏನಿದ್ದಿಂದು ನಮ್ಮ ಪ್ರಭಾರದಲ್ಲಿ ಇರುತ್ತೆ, ಏನು ಮಂದಿ ಇರುತ್ತೆ, ಅದಕ್ಕೆ ನೀವು ವೆರಿಫೈ ಮಾಡಿದ್ರು ಅವಶ್ಯಕತೆ ಇಲ್ಲ, ಮಾಡ್ಬೋದು. ಅದಕ್ಕೆ ನಾನು ಹೊಣೆಗಾರ ಇಲ್ಲ.
ನೀವು ಹೇಳ್ತಾ ಇದ್ರಂತ ನೀವು ಹೇಳ್ತಾ ಇದ್ರಂತ ಉಪ್ಪಿಲ್ಲ, ಉಪ್ಪು ಎಣ್ಣೆ ತರ್ಲಕ್ಕೆ ರೊಕ್ಕ ಇಲ್ಲ, ಅದ್ರ ಸಲಕ ನಾ ಬಂಗಾರ ಮಾರಿದ ಅಂತ ಹೇಳಿರಂತ.
ಅದು ಯಾರಪ್ಪ ಮಾಡೋದು ಇಲ್ಲ. ಕೆಟ್ಟ ಹೋಗಿನ ಬಿಟ್ಟು ಇತ್ತು, ಹತ್ತು ಹತ್ತು ಕಿಲೋ ಬ ಬೆಳೆ ಇತ್ತು, ಬಿಸಿ ಬಿಟ್ಟದವರು ಮಾರ್ಯಾಕ್ಯಾರ, ಬೆಳೆ ತಂದಾರ ಮಾಡ್ಯಾರ.
ಬಂಗಾರ ಅದು ಸ್ಕ್ರ್ಯಾಪ್ ಮಾರಿರಂತ ಸ್ಕ್ರ್ಯಾಪ್ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಅದು ಸ್ಕ್ರ್ಯಾಪ್ ಮಾರಿ ಏನು ಮಾಡಿದ್ರಿ ಸರ್ ಆ ದುಡ್ಡು?
ಇಲ್ಲ ಇಲ್ಲ, ಅದು ಅದು ಎಲ್ಲ ಸುಳ್ಳು ಸರ್. ಇಲ್ಲ,
ಅವ್ರು ಹೇಳಿಕೆ ಕೊಟ್ಟಾರ ಸರ್, ಅದಕ್ಕೆ ನೀವೇನಂತ್ರಿ?
ಹೇಳಿಕೆ ಕೊಡ ನಾ ಹೇಳ್ತಾ ಇರಲ್ಲ, ನಾನು ಹೇಳಿಕೆ ಬದುಕೋರಿ, ಅದು ಎಲ್ಲ ಸುಳ್ಳು.
ಅದು ಅದು ಅವರು ಈಗ ಆಲ್ರೆಡಿ ಸ್ಕ್ರ್ಯಾಪ್ ಮಾರಿರ ಮಾರಿಲ್ಲ?
ಆಯಿತು, ಮತ್ತು ಅದು ಪ್ರೂಫ್ ಮಾಡಿ. ಅದು ಇಲ್ಲ.
ಮಾರಿರೇ ಮಾರಿಲ್ಲ?
ಇಲ್ಲ, ಮಾರಿಲ್ಲ.
ಸ್ಕ್ರ್ಯಾಪ್ ಮಾರಿಲ್ಲ?
ಮಾರಿಲ್ಲ, ಇಲ್ಲ ಇಲ್ಲ.
ಅವ್ರು ಮಾರಿದಾರಂತ ಹೇಳ್ತಾ ಇದ್ರಲ್ಲ.
ಅಂಬಲ್ಯಾಕ ಅಂತಾರೆ. ಅದಕ್ಕೆ ನಾನು ಲೇಟ್ ಬರ್ತಾ ಇದ್ದೀನಿ ಕಡೆ ದಿವಸ ಅದಕ್ಕೆ ಮೇಲೆ ನಂಗೆ ಹೆದರಿಕೆ ಕೊಟ್ಟರೆ ನಾನು ಡ್ಯೂಟಿ ಮಾಡ ಅಂತೇಳಿ ಅದನ್ನೇ ಅದನ್ನು ಬರ್ತಾ ಕೊಡ್ತಾ ಇದ್ದೇನೆ ಈ ಕಡೆ ಒಬ್ಬನೇ. ಅದು ಎಸ್ಟಿಮೇಟ್ ಹಾಕ್ಲಿ, ಈ ಕಡೆ ಲೇಟರ್ ಬರ್ತಾ ಇದ್ದೇನೆ, ಅದೇ ಬರ್ತಾ ಇದ್ದೀನಿ.
ಹಾಂ,
ಕಾಪಿ ಟು ಎಲ್ಲರೂ ಕೊಡ್ತಾ ಇದ್ದೀನಿ.
ಅಂದರೆ ನೀವು ನಿಮ್ಮ ನೇರ ನೇರವಾಗಿ ಬಿ ಒ ಸಾಹೇಬ್ರಿಗೆ ಇದು ಮಾಡ್ತಾಯಿದ್ರ?
ಹೌದು, ಮಾಡ್ತಾ ಇದ್ದೇನೆ.
ಹಾಂ, ಅಂದರೆ ಮನೆ ಪತ್ರ ಕೊಡ್ತಾಯಿದ್ರ ನನ್ನ ಮೇಲೆ ಹಿಂಗೆ ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ಎಸ್ ಡಿ ಎಮ್ ಸಿ ಅವರು ಆರೋಪ ಮಾಡ್ತಾ ಇದ್ದಾರಂತ.
ಹೌದು, ಈ ಕಡೆ ಮನೋಮತಿ ಪತ್ರ ಕೊಡ್ತಾ ಇದ್ದೀನಿ. ಆರೋಪ ಮಾಡ್ತಾ ಇದ್ದಾರೆ ಅಂತ ಮನೋಮತಿ ಇದ್ದೇನೆ. ಹ್ಞೂ, ಸರಿ, ಅದೇ ಬರ್ತಾ ಇದ್ದೇನೆ ರೀ ಮೇಡಮ್ ಸರ್.
ಹ್ಞೂ, ಅಂದರೆ ನೀವು ಯಾವುದೇ ಥರದ್ದು ಇದು ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರ, ಅವ್ರು ಮಾರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದು.
ಅದು ಮಾರಿದ್ರ ಅಥವಾ ಇಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ.
ಮಾರಿಲ್ಲ. ಹ್ಞೂ. ಆಮೇಲೆ ಇದು ಬಿಸಿ ಊಟದ ಏನು ಹೊಸ ನೇಮಕಾತಿ ಮಾಡ್ಕೊತಾ ಇದ್ರೇನು?
ಏನು ಹೊಸ ನೇಮಕಾತಿ ಸಲುವಾಗಿ ಎಸ್ ಎಲ್ ಬಿ ಸಿ ಅಧ್ಯಕ್ಷರಿಗೆ ಹೇಳಿದೆ.
ಬಿಸಿ ಊಟದ ಬಗ್ಗೆ ಇನ್ನೊಬ್ರಿಗೆ ನೇಮ
ಅವ್ರ ಸಿಗ್ನೇಚರ್ ತಗೊಂಡು ಪಿ ಡಿ ಅವ್ರಿಗೆ ಕೊಟ್ಟಿದ್ದೇವೆ ಫೈಲು. ಪಿ ಡಿ ಅವರು ಫೈಲ್ ಕೊಟ್ಟಿದ ಮೇಲೆ ವಿಶಿಷ್ಟ ಅಧಿಕಾರಿ ಅವರಿಗೆ ಕೊಡಬೇಕು. ವಿಶಿಷ್ಟ ಅಧಿಕಾರಿ ಅನುಮತಿ ಕೊಟ್ಟಿದ್ದಾರೆ ತಗೋರಿ ಅಂತ ನೀಡಿದ ಒಂದು ಪತ್ರ ಇದೆ ನಮ್ಮ ಹತ್ತಿರ.
ಹ್ಞೂ
ನೋಡಿ, ಈ ಪತ್ರ ಎಮ್ ಎಲ್ ಈ ಕಡೆ ಇಲ್ಲ, ನಿಯಮ ಪ್ರಕಾರ ಯಾರಿಗೆ ಯಾಕೆ ಮಾಡಲ್ಲ, ಬಿಡೋರಿಗೆ ಬಿಟ್ಟಿದ್ದು.
ಹ್ಞೂ
ನಿಯಮದಾಗಿದ್ರು ಮಾಡಿರಿ, ಇದು ಮಾಡಬೇಡ್ರಿ. ಮಕ್ಕಳ ಸಂಖ್ಯೆ ಅನುಗುಣವಾಗಿ ನಿಯಮದಲ್ಲಿ ಕೊಡುತ್ತೆ ಮತ್ತು ಬಿಸಿ ಊಟ ಯಾವ ಥರ ಇರಬೇಕು ಅದು ನಿಯಮ ಪ್ರಕಾರ ಮಾಡ್ತಾ ಇದ್ದಾರೆ.
ಹ್ಞೂ.
ಪಿ ಡಿ ಅವರಿಗೆ ಎಸ್ ಎಮ್ ಸಿ ಹೆಲ್ಮೆ ಎಸ್ ಎಮ್ ರುಜು ಮಾಡಿ ಕೊಟ್ಟಿದ್ದಾರೆ.
ಆದ್ರೆ ಅವರು ಹೇಳೋದು ಈ ಬೆಳೆ ಮಾರೋದು ಸರಿ ಏನು ಅಂತ ಕೇಳ್ತಾ ಇದ್ದಾರೆ.
ಯಾರು
ಈ ತೊಗರಿ ಬೆಳೆ ಬೆಳೆ ಮಾರಿದ್ರಲ್ಲ ತಾವು?
ಕರೆಕ್ಟಾಗಿಂದು ಅಲ್ಲಿ ಕಿಂಡಿತ್ತು, ಅವರು ಬಿಸಿ ಊಟದವ್ರು ಮರೆಕಿರ ಬಿಸಿ ಊಟದವ್ರು ಕೊಟ್ಟು ಬೆಳೆ ಚೇಂಜ್ ಮಾಡ್ಕೊಂಡ್ರೆ ಅಷ್ಟೇ.
ಹ್ಞೂ,
ಆ ಬೆಳೆ ಕೊಟ್ಟು ಈ ಬೆಳೆ ತೊಗೊಂಡಾರ.
ಮಾರಿ ಇದು ಟಮ್ಟನನ್ನು ಮಾರ್ಕೊಂಡಾರ ಅಂತ ಹೇಳ್ತಾ ಇದ್ದಾರೆ.
ಟಮ್ ಟಮ್ದವ್ರಿಗೆ ಅದು ಆ ಬೆಳೆ ಕೊಟ್ಟು ತೊಗರಿ ಬೆಳೆ ಕೊಟ್ಟು ಶನಿಗೆ ಬೆಳೆ ತೊಗೊಂಡಾರ.
ಹ್ಞೂ
ಆ ಬೆಳೆಗೆ ಬೆಲೆ ಖರಾಬ್ ಇದ್ದ ಸಲುವಾಗಿ ಕಡಿಮೆ ಕೊಟ್ಟಿದ್ದಾರೆ.
ಹ್ಞೂ.
ಶನಿಗೆ ಬೆಳೆ ಎರಡು ಕಿಲೋ ಅವ್ರು ಕೊಟ್ಟ ಈಗ ಇಲ್ಲ ಇಲ್ಲ, ಮಾಡಿ ಆರೋಪ ಮಾಡ್ತಾ ಇದ್ದಾರೆ.
ಆದರೆ ಬಂಗಾರ ಅಂತೂ ನೀವು ಮಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವ್ರು ಮಾರಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್. ಹ್ಞೂ,
ಅದಕ್ಕೆ ನಾನು ಬರ್ತಾ ಇದ್ದೇನೆ ಮನೆ ಪತ್ರ.
ಸರಿ, ಓಕೆ, ಪರವಾಗಿಲ್ಲ ಸರ್, ನೋಡೋಣ.
Okay sir.
बोला, तुमचं नाव बेटा?
तनुजा.
जोरनं बोला. नाव?
तनुजा.
तनुजा. हां, का केलं मग तुमचे एच एम सर?
भंगार डाळ इकल्यात.
डाळ कशानं का काय कशा कोणाला केले मग?
हम्म. टमटमवाला आला.
टमटमवाले आलतं आणि भंगार इकलेत म्हणून म्हणाल ते मग?
हम्म.
ಬಂಗಾರ विकलं तर हां, किती होतं?
हम्म.
किती होतं?
एक क्विंटल अंदाज.
एक क्विंटल.
हां, किती होतं?
एक क्विंटल अंदाज.
एक क्विंटल.
अंदाजा होता. हां, आणि तुम्ही डोळ्यानं बघितलं मग?
हा.
हां, तुझं नाव बेटा?
कांचन.
कांचना. कोणची क्लास?
पाचवी.
पाचवी. हां, भंगार आणि डाळ विकलेला क तुम्ही बघितला हो मग?
हा.
बघितला हो डोळ्यानं?
हा.
का?
देवकन्या.
देवकन्या. कोणची क्लास?
सातवी.
सातवी क्लास. हां, तुम्ही बी प- पाहिलं की ते स- तुरीच्या डाळ आणि लखून विकलेलं बघितलं मग तुम्ही?
हां. बघितलं.
हां, तुझे नाव मग?
तेजस्वी.
तेजस्वी. कोणची क्लास आहे?
सहावी.
सहावी क्लास आहे. काय केलं तुमच्या एच एम सर?
भंगार विकलं.
भंगार विकलं तर किती होता मग अंदाजा?
एक क्विंटल.
एक क्विंटल होता. हां, आणि आणि काय ऐकलं मग?
डाळ.
क कोणचा डाळ?
तुरीचं.
तुरीचा डाळ. हां, ते कोण सायकलवाला आले का टमटममध्ये गेले का?
टंप टमटमवाला.
टमटमवालाच घेऊन गेला. ठीक आहे मग.
गणेश माधवराव बोंबरे, ग्रामपंचायत मेंबर गुंजरगा. आणि मला माझ्याजवळ पालकाची तक्रार आल्याबद्दल मी शाळेत आलेलो, तरी मला असं लक्षात आलं की आमच्या शाळेचे जे अध्यक्ष आहेत आणि त्यांनी माझ्याकडं तक्रार घेऊन आल्यानंतर मी इथं शाळेत आल्यावर आमच्या शाळेचे मुख्याध्यापक सर हे लेकरावाला तरकारी किंवा राशन नाही म्हणून आमच्या शाळेचे भंगार विकणे किंवा ते श राशनमध्ये आलेली डाळ खराब आहे म्हणून विकणे, असं करून आमच्या शाळेचं नाव पण खराब करत आहेत आणि आमच्या ले पालकाचं सुद्धा मन नाराज करत आहेत. आणि असं जर झालं तर पहिलेच आमच्या शाळेची संख्या कमी आहे आणि हेच जर वर्तणूक राहत असली तर आमच्या शाळा नक्कीच बंद करावी लागेल असं मला वाटतंय. तर या गोष्टीवर बी ओ साहेबांनी जरा लक्ष द्यावं आणि हे जे प्रकरण झाले याच्यावर चांगली कारवाई करावं अशी माझी विनंती.
पद काय तुमचं?
मी ग्रामपंचायत सदस्य आहे सर.
गुंजरगाचा?
हां, गुंजर.
मी रामदास हरिबा मिरगोडे, गुंजरगा, सरकारी उच्च प्राथमिक शाळा गुंजरगा. मी इथे एस डी एम सी अध्यक्ष
या शाळेत
हं.
असून
पद पदावर आहे.
आम्ही
समस्या का काय?
समस्या भंगार विकल्यात आणि तुरीची डाळ विकल्यात शाळेमधून.
भंगार किती विकलं?
भंगार एक क्विंटलच्या जवळपास असेल.
एक बारा
एक क्विंटलचं जवळपास भंगार लखोंड सामान.
जवळपास असेल हा लोखंड सामान.
आणखीन?
तुरीची डाळ विकल्यात पंधरा किलो.
हं,
हां.
आम्हाला त्यांनी काही विचारले नाहीत, काही नाही. त्यांना विचारलं हेडमास्टरला कशासाठी विकला म्हणलं तर त्यांनी तेला मिठाला पैसे नव्हते म्हणून त्याच्यामुळे विकला म्हणून सांगितले त्यांनी.
हं.
तेला मिठाला वरून पैसे येण्या गेलं तर हे भंगार इकूनच करा म्हणून सांगितलं म्हणा.
ते त्यांनी आम्हाला तुम्हाला जे करायचे ते करा, आम्हाला जे करायचे ते आम्ही ते करतो म्हणून आम्हाला त्यांनी सांगितले असं.
म्हणजे तुम्हाला तुमच्या कोणत्याही आदेश त्यांनी फॉलोअप करणार नाहीत
त्यांनी आम्हाला काहीच विचारले नाहीत विकते वेळेस.
आणि तुम्हाला मीटिंग वगैरे बी घेतलेली नाहीत, काहीच नाही.
काय मीटिंग नाही, काहीच नाही.
तुम्ही म्हटलं असाल की त्यांना मीटिंग घ्या म्हणून.
त्यांना विचारायला आम्ही गेल्यावर त्यांनी म्हटल्या तुम्हाला जे करायचे तुम्ही ते करा, साहेबाला आम्ही उत्तर द्यायला तयार आहे म्हणले त्यांनी.
बरं. आणि काही लेकरांची काही समस्या म्हणजे काय जेवणाचं काय तरकारी आणणं करणं सगळ्या?
नाही, ते सगळं बरोबर आहे.
हो.